ಮರುಪಾವತಿಗೆ ಮಿತಿಮೀರಿ ವರ್ತಿಸಿದರೆ ಕ್ರಿಮಿನಲ್ ಕೇಸ್ ದಾಖಲಾಗುತ್ತೆ ಅಂತ ಮೈಸೂರಿನಲ್ಲಿ ಜಿಲ್ಲಾಧಿಕಾರಿ ಜಿ Lakshmi Kantha reddy ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಮಿತಿಮೀರಿ ವರ್ತನೆ ಮಾಡಿದ್ರೆ ಕ್ರಿಮಿನಲ್ ಕೇಸ್. microfinance ಕಂಪನಿಗಳ ಮುಖ್ಯಸ್ಥರ ಜೊತೆ ಸಭೆ ನಡೆಸಿ ಎಚ್ಚರಿಕೆಯ ಸಂದೇಶ ರವಾನೆ ಮಾಡಿದ್ದಾರೆ. ಯಾವುದಾದ್ರೂ ಫೈನಾನ್ಸ್ ಕಂಪನಿಗಳು ಬಲವಂತ ಮಾಡಿದ್ರೆ ಶಿಸ್ತು ಕ್ರಮ. ಸಾಲ ಹಿಂಪಡೆಯಲು ಯಾರಿಗೂ ಒತ್ತಡ ಹಾಕಬಾರ್ದು. ಮಾನಸಿಕ ಮತ್ತು ಇನ್ನಿತರ ಮೂಲಕ ಹಿಂಸೆ ನೀಡಿದ್ರೆ ಕಾನೂನು ಕ್ರಮ ಫಿಕ್ಸ್. ಹಿಂಸೆ ಕೊಟ್ಟರೆ ಮೈಸೂರು ಜಿಲ್ಲಾ ನಿಯಂತ್ರಣ ಕೊಠಡಿ ಸಾವಿರದ ಎಪ್ಪತ್ತೇಳು ಅಲ್ಲಿ ಕರೆ ಮಾಡಿ ಅಂತ ಹೇಳಿದ್ದಾರೆ. ಒನ್ ಜೀರೋ ಡಬಲ್ ಸೆವೆನ್ ಅಲ್ಲಿಗೆ ಫೋನ್ ಮಾಡಿ ಅಂತ ಹೇಳಿದ್ದಾರೆ. ಇನ್ನು ನಂಬರ್ ಕೂಡ ಕೊಟ್ಟಿದ್ದಾರೆ ಫೋನ್ ಮಾಡಲಿಕ್ಕೆ, zero zero eight two one two four two three eight double zero ಈ ನಂಬರ್ಗೆ ಕರೆ ಮಾಡಿ ದೂರು ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಯಾರೂ ಕಿರುಕುಳ ಕೊಡಬಾರ್ದು. ಕಿರುಕುಳವನ್ನು ಯಾವುದೇ ರೂಪದಲ್ಲಿ ಕೊಟ್ಟರೂ ಕೂಡ ಅದು ತಪ್ಪೆ. ಮಾನಸಿಕವಾಗಿಯೋ ದೈಹಿಕವಾಗಿಯೋ ಮರ್ಯಾದೆಯನ್ನು ಹಾಳು ಮಾಡೋದ್ರ ಮೂಲಕ ಸಾಮಾಜಿಕವಾಗಿಯೋ ಹೀಗೆ ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೆ ಅವಕಾಶ ಇದೆ. ಯಾವ ಕಾರಣಕ್ಕೂ ಕೂಡ ಇಂಥ ವರ್ತನೆಯನ್ನು ಮಾಡಬೇಡಿ ಅಂತ ಹೇಳಿ ಮೈಸೂರಿನ ಜಿಲ್ಲಾಧಿಕಾರಿ ಖಡಕ್ ಸಂದೇಶವನ್ನು ಕೊಟ್ಟಿದ್ದಾರೆ. ಜೊತೆಗೆ ತಕ್ಷಣ ಕರೆ ಮಾಡಲಿಕ್ಕೆ ಒಂದು ನಂಬರ್ ಕೂಡ ಅದಕ್ಕಾಗಿ ಆರಂಭ ಮಾಡಿದ್ದಾರೆ. ಏನೇ ದೂರುಗಳಿದ್ದರೆ ಮೈಕ್ರೋ ಫೈನಾನ್ಸ್ನ ನಿಟ್ಟಿನಲ್ಲಿ ಏನೇ ದೂರುಗಳಿದ್ದರೂ ಕೂಡ ಅದನ್ನು ತಕ್ಷಣ ನೀಡಬಹುದು ಅಂತ ಹೇಳಿ ಕೊಟ್ಟಿದ್ದಾರೆ. microfinance ಕಂಪನಿಗಳ ಕಿರುಕುಳಕ್ಕೆ ಒಳಗಾದಂಥವರು ತಕ್ಷಣ ಫೋನ್ ಮಾಡಿ ದೂರು ಕೊಟ್ಟರೆ ಜಿಲ್ಲಾಡಳಿತ ಕ್ರಮ ತೆಗೆದುಕೊಳ್ಳಲಿಕ್ಕೆ ಸಿದ್ಧವಾಗಿದೆ ಅಂತ ಹೇಳಿದ್ದಾರೆ. ಕೇವಲ ಮೈಸೂರು ಮಾತ್ರವಲ್ಲ, ಇಡೀ ಕರ್ನಾಟಕದಲ್ಲಿ ಇಂಥದ್ದೇ ಪರಿಸ್ಥಿತಿ ಇದೆ. ಮೈಸೂರು ಒಂದು ಮುಂದೆ ಹೆಜ್ಜೆ ಇಟ್ಟು ಒಂದು ಆರಂಭಿಕವಾದಂಥ ಉತ್ತಮ ನಿರ್ಧಾರವನ್ನು ತೆಗೆದುಕೊಂಡಿದೆ. microfinance ಹೆಸರಲ್ಲಿ ಯಾರೂ ಕೂಡ ವಂಚನೆಗೊಳಗಾಗಬಾರ್ದು, ಯಾರೂ ಕೂಡ ತೊಂದರೆಗೊಳಗಾಗಬಾರ್ದು.
ಅವಮಾನಕ್ಕೆ ಒಳಗಾಗಿ ಆತ್ಮಹತ್ಯೆ ಅಂತ ಕೆಟ್ಟ ನಿರ್ಧಾರವನ್ನು ಕೂಡ ತೆಗೆದುಕೊಳ್ಬಾರ್ದು. ತಕ್ಷಣ ಯಾರು ಬರ್ತಾರೋ ಈ ನಂಬರ್ ಸೇವ್ ಮಾಡ್ಕೊಂಬಿಡಿ ನೀವು ಅಂತ, ಈ ನಂಬರ್ನ ಫೋನ್ ಮಾಡ್ಕೊಳ್ಳಿ ನೀವು, ತಕ್ಷಣ ಸಿಗ್ತೀವಿ ನಾವು, ತಕ್ಷಣ ದೂರು ಸಲ್ಲಿಸಬಹುದು ಅಂಥೇಳಿ. ಸೊನ್ನೆ ಎಂಟು ಎರಡು ಒಂದು ಎರಡು ನಾಲ್ಕು ಎರಡು ಮೂರು ಎಂಟು ಸೊನ್ನೆ ಸೊನ್ನೆ ಈ ನಂಬರ್ಗೆ ಕರೆ ಮಾಡಿ ಮಾಹಿತಿಯನ್ನು ಕೊಡ್ಬೋದು. ಹೀಗೆ ಪ್ರತಿ ಜಿಲ್ಲೆಯಲ್ಲೂ ಕೂಡ ಸಹಾಯವಾಣಿಗಳನ್ನು ಅಥವಾ ದೂರು ಕೊಡುವಂಥ ಕೇಂದ್ರಗಳನ್ನು ಆರಂಭ ಮಾಡಿದ್ರೆ ಜನಗಳಿಗೊಂದು ಧೈರ್ಯ ಸಿಗುತ್ತೆ.